ಏನೇನ್ ಮಾತಾಡ್ರು, ಏನೇನಿಲ್ಲ, ನಾವೇನ್ ಕೇಳಿದ್ದು, ಅವ್ರೇನ್ ಹೇಳ್ರು?
ಏನ್ ರಟ್ರಾಡಿ ಹಿಡಿಸಿರು ಹೋಯ್ತ್ರಿ ಹೆಜ್ಜಡಗಲಿ.
ಹಂಗಲ್ಲ.
ಹಾ.
ಏನ್ ಕೇಳಿದ್ವು, ನೀವ್ ಏನ್ ಹೇಳ್ರಿ?
ಏನ್ ಹೇಳ್ಯಾರು?
ಹೌದಿಲ್ಲ?
ಹಾ.
ನಾವ್ ಏನ್ ಕೇಳಿದ್ವು ನಿಮ್ಮನ್ನ?
ಏನ್ ಕೇಳಿದ್ವಿ?
ಒಟ್ಟ ಇವತ್ತಿನ ದಿವಸ ಪ್ರಥಮ ಪಾಳ್ಯದಾಗ ಬಂದು ನೀವು ಮಗಳನ್ನ ಬೆಳೆಸ್ರಿ, ನಾವು ಮಗನ ಬೆಳೆಸ್ತು.
ಹೌದು.
ಹೌದಿಲ್ಲ?
ಹೌದು.
ಒಟ್ಟ ಮನೆ ಒಳಗ ಮಗ ಇದ್ದಂದ್ರ ಮನೆಗೆ ಏನು ಕೊಳೆ ಬೀಳುದಿಲ್ಲ.
ಹೌದು.
ಹೌದಿಲ್ಲ?
ಕರೆ ಹೇಳಲ್ಲ.
ಒಟ್ಟ ಇವತ್ತಿನ ದಿವಸ ಹಡದಿರ್ತಕ್ಕಂತ ತಾಯಿಗೆ 100 ಮಂದಿ ಹೆಣ್ಣು ಮಕ್ಕಳನ್ನ ಹಡದ್ರ ಮುಕ್ತಿ ಇಲ್ಲ, ಒಬ್ಬ ಒಬ್ಬ ಗಂಡ ಮಗನ ಹಡದ್ರ ಮುಕ್ತಿ ಐತಿ.
ಆಹಾ. ನಾವು ಹೇಳವಿದ್ರ
ಕುಟುಂಬದವರು ಪೇಡೆ ಹಾಕ್ತಾರು, ಗಂಗಾ ಬಡಿತಾರು, ಪಟಾಶಿಗೆ ಹಾರಿಸ್ತಾರು, ಖುಷಿ ಹಾಕ್ತಾರು, ಬಾರಿ ಹೋಗಿ ಬೀರ್ ಕುಡಿತಾರು.
ಹೌದು ಹೌದು ಹೌದು.
ಗಂಡ ಹುಟ್ಟತಂದ್ರ ಖುಷಿ ಹಾಕಾರು, ಹೆಣ್ಣು ಹುಟ್ಟತಂದ್ರ ಹುಣ್ಣು ಹುಟ್ಟಿದಾಗತ್ತಾರೋ, ಯಾಕತ್ತಾರೋ?
ಖುಷಿ ಆಕಾರ ಹೇಳಿಲ್ಲ ನಾವ.
ಹೆಣ್ಮಗಳನ್ನ ನೀವು ಯಾಕೆ ಬೆಳೆಸಲಿಲ್ಲ?
ಅವ್ರು ನೀಗುದಿಲ್ಲ.
ನೀವು ಗೊತ್ತಿಲ್ಲ.
ಹಾ.
ಮತ್ತೆ ನಾವೇನ್ ಮಾಡಕ್ ಬರ್ತೈತಿಪ್ಪ?
ಅವ್ರು ನೀಗ್ರಕ ಮತ್ ನಾವೇರ ಏನ್ ಮಾಡೋದನ್ನ?
ಅದಕ್ಕೆ ಇರ್ಲಿ.
ಹೌದು.
ಅದಕ್ಕ ಇನ್ನೂ ಕೆಲವೊಂದು ವಿಷಯಗಳನ್ನ ಇವತ್ತಿನ ದಿವಸ ಬಡ್ಡಿ ಹಿಡ್ಕೊಂಡು ಹೋಗ್ಬೇಕಾಗೈತಿ.
ಹಾ. ಹೌದು ಹೌದು.
ಅದಕ್ಕ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ಪುರಾಣದಾಗ ಹೆಂಗ ಬರ್ದಿಟ್ಟಾರಪ್ಪ ಅಂತಂದ್ರ, ಹಗಲು ಇಲ್ಲ, ರಾತ್ರಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗಾಳಿ ಇಲ್ಲ, ಬೆಳಕಿಲ್ಲ, ಮಾಡಿಲ್ಲ, ಮುಳುಗಿಲಿಲ್ಲ, ಕಿವಿ ಕೇಳ್ತಿರ್ಕಿಲ್ಲ, ಬುದ್ಧಿಗೆ ನೆಲಕತಿರ್ಕಿಲ್ಲ.
ಏನ್ ಬರ್ದಾರು? ಹೌದು.
ಒಟ್ಟಾರೆ ಹೇಳಬೇಕಾದ್ರೆ ಏನೂ ಇರಲಾರ್ದಂತ ಟೈಮದೊಳಗ ಶೂನ್ಯದೊಳಗ ಭಗವಾನ ಸದಾಶಿವ ಅನ್ನುವಂತ ಗಂಡ ಮಗ ಅದಾನ.
ಅದಾನು ಏನು ಇಲ್ಲ ಟೈಮ್ದಾಗ.
ಹೌದಿಲ್ಲ?
ಹೌದು ಹೌದು.
ಅದೇ ಭಗವಾನ ಸದಾಶಿವನ ವಿದ್ವಾಂಸರು ಈಶ್ವರ ಅಂತ ಕರೆದಾರ.
ಕರ್ದಾರ ಕರ್ದಾರ.
ಆ ಈಶ್ವರನಿಂದ ಏನಪ್ಪಾ ಅಂತಂದ್ರ ಆದಿ ಸೃಷ್ಟಿ ಅನ್ನುವಂತ ಸೃಷ್ಟಿ ಹುಟ್ಟಿ ಬಂದೈತಿ. ಮುಂದೆ ಏನಪ್ಪಾ ಅಂತಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು ನಮ್ಮ ಅಪ್ಪನಿಂದ ಹುಟ್ಟಿ ಬಂದು ಸೃಷ್ಟಿ ತಿಥಿ ಲಯಗಳ ಕಾರ್ಯವನ್ನ ಮಾಡ್ಲಕ್ ಹತ್ಯಾರ ಅಂತೇಳಿ ಈಗ ಸದಾ ಹಾಡ ಹಾಡ್ತು.
ಹುಟ್ಟಿ ಬಂದಾರು. ಹಾಡ್ಯವಲ್ಲ.
ಹೌದು.
ಹೌದು.
ಮತ್ ನೀವೇನ್ ಹಾಡ್ರಿ?
ಅವ್ರೇನ್ ಹಾಡ್ರು?
ಹೌದಿಲ್ಲ?
ಅವ್ರನ್ನ ಕೇಳ್ರಿ.
ನೀವ್ ಯಾವಾಗಿಂದ ಹಾಡ್ರಿ? ಏನ್ ಶೂನ್ಯದಾಗಿಂದ ಹಾಡ್ರು, ಏನ್ ನಿರಂಕಾರದಾಗಿಂದ ಹಾಡ್ರು, ಏನ್ ದುರಂಕಾರದಾಗಿಂದ ಹಾಡ್ರು, ಏನ್ ಆದಿ ಒಳಗಿಂದ ಹಾಡ್ರು, ಏನ್ ಕತ್ತಲ್ದಾಗಿಂದ ಹಾಡ್ರು, ಏನ್ ಬೆಳಕಲ್ದಾಗಿಂದ ಹಾಡ್ರು, ಏನ್ ಆಚೆ ಕಡೆಯಿಂದ ಹಾಡ್ರು, ಏನ್ ಈಚೆ ಕಡೆಯಿಂದ ಹಾಡ್ರು?
ಏನ್ ಮುಂದಿಂದ ಹಾಡ್ರು, ಏನ್ ಹಿಂದ್ ಹಿತ್ಲಾಗಿಂದ ಹಾಡ್ರು? ಹೌದು ಹೌದು.
ಏನ್ ಹಿಂದಿಂದ ಹಾಡ್ರು, ಏನ್ ಮುಂದಿಂದ ಹಾಡ್ರು?
ಬೇಕಲ್ಲ.
ಹೌದಿಲ್ಲ? ಮತ್ ಬೇಕಲ್ಲ.
ಬೇಕಲ್ಲ.
ಮತ್ ಹೆಣ್ ಹಾಡಕ್ ಬಂದ್ರ ನಿಮ್ಮ ಅವ್ವ ಯಾವಾಗಿದ್ಳು?
ಬೇಕು ಇದು.
ಹೌದಿಲ್ಲ ಮತ್ತ?
ಏನ್ ಹಾಡ್ರು?
ಅದಕ್ಕ ಒಟ್ಟ ಇವತ್ತಿನ ದಿವಸ ಹೇಳ್ಬೇಕಾದ್ರ ಇದೇ ಹೇಳಿದ್ವು.
ಹಾ. ಏನಾತು?
ನಾವೇನ್ ಹೇಳಿದ್ವಪ್ಪ ಅಂತಂದ್ರ, ಸರಜೋಡಿ ಕಲಾವಂತರ ಕೆಲವೊಂದು ಮಾತುಗಳನ್ನ ಮಾತಾಡ್ರ ಅವರು.
ಏನ್ರಿಪ್ಪ? ಏನ್ ಮಾತಾಡ್ಯಾರು?
ಏನ್ ಮಾತಾಡ್ರಪ್ಪ ಅಂತಂದ್ರ, ಒಟ್ಟ ಕಡಪಟ್ಟೆ ಹುಡುಗ ಗಂಡ ಆಗ್ಬೇಕಾದ್ರ, ಹೌದಿಲ್ಲ?
ಏನ್ ಮಾತಾಡು? ಹಾ. ಹೌದಾ?
ಕಡಪಟ್ಟೆ ಹುಡುಗ ಗಂಡ ಆಗ್ಬೇಕಾದ್ರ ಹೆಣ್ಣು ಮಗಳು ಬಂದು ಮಗ್ಗಲ್ದಾಗ ಕೂತ ಹಂದರದಾಗ ಕೂತ ತಾಳಿ ಕಟ್ಸ್ಕೊಂಡಾಗ ನೀ ಗಂಡಗಿರಿ.
ಆಹಾ, ಹೇಳ್ಯಾರಲ್ಲ.
ಹೇಳ್ರ ಅವ್ರ.
ಹೌದು.
ಹೌದಿಲ್ಲ?
ಹೌದು.
ನೀವು ಏನಪ್ಪಾ ಅಂತಂದ್ರ ಗಂಡುಗಳು ಆಗ್ಬೇಕಾದ್ರ ಹಂಗಾಗಿಲ್ಲ.
ಹಾ ಹಾ.
ನಮ್ಮಂತ ನಿಡಗುಂದಿ ಹೆಣ್ಮಕ್ಳ ಕಡ್ಪಟ್ಟಿ ಗಂಡ ಮಕ್ಳ ಮಗ್ಗಲ್ದಾಗ ಬಂದು ತಾಳಿ ಕಟ್ಸ್ಕೊಂಡಾಗ ನೀವು ಗಂಡುಗಳಾಗಿರಿ ಅಂತಂದ್ರಿ ನೀವು.
ಅಂದಾರ ಅಂದಾರ.
ಮತ್ ನೀವು ಹೆಂಡತಿಗಳು ಏನಾರ ಪೈಲ ಆಗಿದ್ರನ?
ಇಲ್ಲ.
ಮತ್ ನೀವು ಹೇಳ್ತಿಗಳು ಯಾವಾಗ ಆದ್ರಿ?
ನಾ ಬಂದ್ ತಾಳಿ ಕಟ್ಟಿದಾಗ ನೀ ಏನ್ ತೆಗಿದಿ?
ಏನ್ ಹಂಗಲ್ಲ, ಮನ್ಯಾಗನ ಹೇಳ್ತಾಗಿದ್ರು.
ಹೌದೌದು.
ಹೌದಿಲ್ಲ?
ಏನು ನೀವು ಏನ ಮೊನ್ನೆ ಚಲೋ ಆದ್ರಪ್ಪ ಇವ್ರ.
ಹಂಗಲ್ಲ, ನಿನಗ ನಾ ತಾಳಿ ಕಟ್ಟಿದಾಗ ಗಂಡಗೇನಿ, ನಾ ನಿನಗ ತಾಳಿ ಕಟ್ಟಿದಾಗ ನೀ ಹೇಳ್ತಾಗೇನಿ.
ಹಾ,
ಹೌದಿಲ್ಲ?
ಹೌದು, ಇದೆಲ್ಲರಿಗೂ ಗೊತ್ತೈತಿ, ಗೊತ್ತಿಲ್ಲದು ಹೇಳ್ರಿ.
ಇದು ಎಲ್ಲರಿಗೂ ಗೊತ್ತೈತೆ. ಹೌದಿಲ್ಲ? ಒಟ್ಟ ಇವತ್ತಿನ ವಿಶೇಷವಾಗಿರ್ತಕ್ಕಂಥದ್ದು ಹೇಳ್ತಾನ ನೋಡ. ಹೆಂಗಂದ್ರ 18 ಪುರಾಣದಾಗ ಬರ್ದಿಟ್ಟಾರ, ನೀ ಹಂದರದಾಗ ಬಂದ ಮ್ಯಾಗ ನಿನಗ ನಾ ತಾಳಿ ಕಟ್ಟಿದಾಗ ನಾ ಗಂಡ ಏನಂದೀನಿ, ನಿನಗ ತಾಳಿ ಕಟ್ಟೋಕ್ಕಿಂತ ಪೈಲ ನಾ ಗಂಡ ಅಂತ ಪುರಾಣ ಕೊಡ್ತೀನಿ ನೋಡು.
ಹೆಂಗ ಹಂಗಾರಲ್ಲ. ಹೌದು, ಬಪ್ಪರ್ಗಬ್ರು ಗತ್ತ ಪಾಯಿಂಟ್ ಅವ್ರದೊಂದ.
ಹೌದಿಲ್ಲ?
ಹೌದ್.
ನೀ ಏನ್ ಹೇಳಿ ಹಂದರದಾಗ ಬಂದ ನನಗ ತಾಳಿ ಕಟ್ಟಿದಾಗ ನೀ ಗಂಡ ಏನಂತಿ ನೀ ನನಗ ಹೇಳಿ.
ಹಾ, ಅವಾಗ ಗಂಡಗಿದ್ದ ಹೇಳ್ಯಾರ.
ಅವಾಗ ಅಲ್ಲ, ನಿನಗ ತಾಳಿ ಕಟ್ಟೋಕ್ಕಿಂತ ಪೈಲ ನಾ 3 ಮಂದಿ ಗಂಡ ಏನಿ.
ಹಾ, ಹೌದು,
ಮತ್ ನೀ ಇದಕ್ಕೆ ಏನಂತಿ?
ಮೂರು ಮಂದಿ ನೀ ಬಂದಿದ್ದು ಈಗ ನಾಲ್ಕನೇದಕ್ಕೆ.
ಇದಕ್ಕೆ ಲೈಕ್ ಅತ್ತ ನಾವು.
ಹೌದಿಲ್ಲ?
ಹೌದು
ಅದಕ್ಕ ನೀ ಗಂಡ ಮಕ್ಕಳು ಬರ್ತ ಬೇರೆ ಬೇರೆ ನಮನಿ ಅದಾವ.
ಹೌದು.
ಹೌದಿಲ್ಲ?
ಹಾ ಹಾ,
ಅದಕ್ಕೆ ಒಟ್ಟ ಇವತ್ತಿನ ದಿವಸ ನಾ ಏನ್ ಏನ್ ಹೇಳಿಪ್ಪ ಅಂತಂದ್ರ, ಹೇಳ್ರವ್ರ ಏನ್ ಹೇಳಿಪ್ಪ ಅಂತಂದ್ರ, ಪೈಲ ಸಂಧಿಗೆ ಬಂದ ನಾ ಮಗನ ಬೆಳೆಸ್ತನು, ನೀ ಮಗನ ಬೆಳೆಸು.
ಏನ? ಹೌದು.
ಎರಡನೇ ಸಂಧಿಗೆ ಬಂದ ನಾ ಗಂಡನ ಬೆಳೆಸ್ತನು, ನೀ ಹೆಂಡತಿನ ಬೆಳೆಸಕ್ಕೆ ತೇನ್ಯ.
ಹಾ ಹಾ,
ಈಗ ಸದ್ಯ ನನ್ನ ಗಂಡನ್ ಚಾಲು ಆಗೈತೆ.
ಮತ್ ಇನ್ನೊಂದು ಕೇಳ್ರಿ ಅವ್ರನ್ನ, ನನ್ಕಿಂತ ಮೊದಲ ಹೆಂಡತಿಗೆ ಯಾರು ಕೇಳ್ರಲ್ಲ.
ಏನ ಹೇಳ ಮತ್ತ ಅದ್ನ? ನನಗೆ ಪೈಲ ನೀ ಏನ್ ಹೇಳ್ತಿ ಆದ್ರೆ ನಿನಗೆ ಬೇರೆ ಕರಿತಾರ.
ಹಾ,
ಏನೋ ಹೇಳ್ಪ, ಬೋರ್ ಇಳದ ಬಸ್ ಹತ್ತ.
ಓ, ನಾವ್ ಗಾಡಿ ಅಂತಂದವಲ್ಲ, ಕಾರ್ ಗಾಡಿ.
ಹೌದಿಲ್ಲ?
ಹೌದೌದು.
ಆ ಬೋರ್ ಇಲ್ಲದ ಬಸ್ ಯಾರ್ಯಾರ ಗೊತ್ತೈತನ?
ಯಾರ
ಒಟ್ಟ ಇವತ್ತಿನ ದಿವಸ ಬೋರ್ ಇದ್ದಿದ ಬಸ್ ಅಂದ್ರ ನಾ ನಿನಗೆ ಯಾವಾಗ ನಿನಗೆ ತಾಳಿ ಕಟ್ಟ ನೋಡ, ಅವಾಗ ನೀ ಬೋರ್ ಇದ್ದ ಬಸ್
ಅವಾಗ ಅಣಕ ಮಟ್ಟ ಬೋರ್ಡ್ ಇಲ್ದ ಬಸ್ ನಿನಗತ್ತಾರ.
ಯಾರಿಗತ್ತಾರು?
ಹೇಳ ನನ್ನ ಗದಡಿ ಎಲ್ಲಿ ದಿನಕ ಮಟ್ಟ.
ಹಂಗಲ್ಲ, ಬೋರ್ಡ್ ಇಲ್ಲದ ಬಸ್ ಅಂದ್ರ ಯಾರ್ಯಾರು, ಬೋರ್ಡ್ ಇದ್ದಿದ್ದ ಬಸ್ ಅಂದ್ರ ಯಾರ್ಯಾರು?
ಹಾ,
ನಿನಗ ನಾ ತಾಳಿ ಯಾವಾಗ ಕಟ್ಟೆ ನೋಡು,
ಅವಾಗ ಲೊಂಡಿ ಕಟ್ಟಿದಾಗ ಆತ್ ನಿನಗ.
ಅವಾಗ ನೀ ಬೋರ್ಡ್ ಇದ್ದಿದ್ದ ಬಸ್ ಆಗ್ಯದಿ.
ಹಾ,
ನಾ ಜರ ನಿನಗ ತಾಳಿ ಕಟ್ಟಲಿಲ್ಲ ಅಂದ್ರ ಬೋರ್ಡ್ ಇಲ್ಲದ ಬಸ್ ನೀ ಹಾಕಿದ್ ಯಾರ್ಯಾರು ಹತ್ತಿದ್ರು, ಯಾರ್ಯಾರು ಇಳಿತಿದ್ರು.
ಎಲ್ಲೆಲ್ಲಿ ಬಸ್ ಸ್ಟ್ಯಾಂಡ್ ಸಿಗ್ತದೆ ಯಾರಿಗ್ ಗೊತ್ತ?
ಹೌದಿಲ್ಲ?
ಹೌದೌದು.
ಗೋಕಾಕ ಹೊಕ್ಕತ್ತೆ ಅನ್ನುವಂತ ಬೋರ್ಡ ತಾಳಿ ನಿನಗ ನಾ ಕಟ್ಟೇನಿ, ಗೋಕಾಕದವ್ರ ಅಟ್ಟ ಹತ್ತಾರ ಅವ್ರಾಗ, ಬೇರೆದವ್ರು ಹತ್ತಾಕ್ ಬರ್ದಲ್ಲ.
ಹಂಗ್ಯಾಗ ಹತ್ತಾರ ಅವ್ರು.
ಹೌದಿಲ್ಲ?
ಹೌದು
ಇದೇನು ಕುರ್ಸರ್ ಗಾಡಿನ?
ಹಾ, ಹೌದಿಲ್ಲ?
ಹೌದೌದು.
ಅದಕ್ಕ ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಗಂಡ ಅನ್ನುವಂತ ಹೆಚ್ಚಿನ ಅವದಾನ.
ಹಾ, ಹೌದು.
ಹೌದಿಲ್ಲ?
ಆ ದೊಡ್ಡ
ಈ ಕಡಪಟ್ಟ ಗಂಡ ಅನ್ನುವಂತ ಬಹಳ ಹೆಚ್ಚಿನ ಅವದಾನ.
ಬಾಳ ದೊಡ್ಡ.
ಹೌದಿಲ್ಲ?
ಹೌದು,
ಒಟ್ಟ ಇವತ್ತಿನ ದಿವಸ ನಿನಗ ಕಡಪಟ್ಟಿ ಗಂಡ ಅಂದ್ರ ದೇವರಿದ್ದಂಗ.
ದೇವ್ರಿದ್ದಂಗ.
ಹೌದಿಲ್ಲ?
ಹೌದು.
ಯಾಕ ದೇವರಿದ್ದಂಗ ಅಂದ್ರ ನಿನಗ ಒಟ್ಟ ಮದುವೆ ಆಗೋತ್ನ್ಯಾಗ 5 ಕೂಣ ಕೊಟ್ಟಾನ.
ಯಾಕ? ಹಾ, ಬರೋಬ್ಬರಿ ಐತ್ರಲ್ಲ.
ನಿನಗ ಮುತ್ತೈತನ ಅನ್ನುವಂತ ಕೊಟ್ಟಾನ. ಒಂದು ಅರಿಶಿಣಕ್ಕೆ ಮುತ್ತೈತನ ಮಾಡ್ಕಾಗ ಹೋಗ್ಬೇಕಾದ್ರ ನಿನಗ ತಾಳಿ ಬೇಕ.
ತಾಳ್ಬೇಕು. ಏನೇನು ಕೊಟ್ಟಾನ ಅವ್ರು? ಮೂರು ಸಾಮಾನು
ಒಂದು ಜಾತ್ರೆಗೆ ಹೋಗ್ಬೇಕಾದ್ರ ಗಂಡ ಬೇಕ.
ಬೇಕ.
ಮದುವೆಗೆ ಹೋಗ್ಬೇಕಾದ್ರ ಒಂದು ಗಂಡ ಬೇಕ.
ಕೆಲಸಕ್ಕೆ ಹೋಗ್ಬೇಕಾದ್ರ ಗಂಡ ಬೇಕ.
ಎತ್ತರ ಹೊಡ್ಕೋದು ಇದ್ರ ತಳಗ.
ಹೌದಿಲ್ಲ?
ಹೌದೌದು.
ಗಂಡ ಇರ್ಲಿಕ್ಕಂದ್ರ ನಿನ್ ಯಾರ ಕರಿತಾರನ?
ಅಜ್ಜರ ಕಡಿತಾರ.
ಹೌದಿಲ್ಲ?
ಅದ್ ಇದ್ರಿಗೆ ಬತ್ತಂದ್ರೆ ಸರಿ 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 ಸರಿ, ಒಳ್ಳೆ ಕೆಲಸಕ್ಕೆ ಹೋಗ್ಬೇಕು, ಇದ್ರಿಗೆ ಬತ್ತಂದ್ರೆ ಸರಿ ಸರಿ ಅಂತಾರ.
ಹೌದಿಲ್ಲ?
ಹೌದೌದು.
ಮನೆ ಒಳಗೆ ಗಂಡ ನೀ ಮಾಡ್ಕೊಂಡಿದ್ದೆ ಅಂದ್ರ ಮುತ್ತೈತನ ಕರಿತಾರ, ಕಬ್ಬಿಗೆ ಮುತ್ತೈತನ ಮಾಡಾಕ ಕರಿತಾರ, ಅರಿಶಿನಕ್ ಮುತ್ತೈತನ ಕೈ ಮಾಡಾಕ ಕರಿತಾರ, ಕಂಬಳಿ ಹಾಸಿ ಹಾಸಕ್ಕಿ ಒಯ್ದ ಅದ್ರಾಗ ನಿನ್ನ ಕುಣಿಸಿ.
ಹಾ. ಅವರು ಉಡಿಯಾಗೆಲ್ಲ ಉಡಿ ತುಂಬಿ.
ಹೌದಿಲ್ಲ?
ಹೌದು.
ಆ ಗಾಲಿಗೆ ಅರಿಶಿನ ಹಚ್ಚ.
ಹ್ಞೂ, ಕೈಗಟ್ಟ ಹಚ್ಚೆ.
ಅವರು ಉಳಿ ತುಂಬಿರಿ, ನಿಮ್ಮ ಉಳಿ ಅಂತಾವ ತುಂಬುವ, ನಿಮ್ಮ ಸಾಮಾನ್ಯ ಅಂತಾವ.
ಹೌದಿಲ್ಲ?
ಹೌದು ಹೌದು.
ಚಲೋ ಕೆಲ್ಸಕ್ಕೆ ಹೋಗಿ ನಿನಗ ಏನಪ್ಪ ಅಂದ್ರೆ ಒಂದು ಮಾನವೀಯತೆ ಅನ್ನುವಂಥದ್ದು ಕೊಡ್ಬೇಕಾದ್ರ ಮೊದಲು ನಿನಗೆ ಗಂಡ ಬೇಕಾ?
ಹಾ. ಹೌದು.
ಹೌದಿಲ್ಲ?
ಬೇಕಲ್ಲ.
ಪುರಾಣದಾಗ ಬರ್ದಾರ, ಏನ್ ಬರ್ದಾರು?
ಏನತ್ತ?
ಗಂಡನ ಸೇವಾ ಮಾಡು, ಗಂಡ ಯಾವಕ್ಕಿಂತ ಪೈರು ಹೇಳು, ಗಂಡ ಯಾವಕ್ಕಿಂತ ಪೈರು ಅವ್ಗೆ ಚಾ ಮಾಡಿ ಕೊಡ್ಬೇಕು.
ಹಾ. ಎದ್ದ. ಹಾ, ಹೊರಸಲಕ್ಕೆ ನೀರು ಹಾಕ್ಬೇಕು, ಮನೆ ಮುಂದೆ ರಂಗೋಲಿ ಹಾಕ್ಬೇಕ, ಕಸ ಹುಡುಕ್ಬೇಕ, ಗಂಡ ಮನ್ಕೊಂತಿದ್ದಂದ್ರ ಹೋಗಿ ಅವಂಗ ಬೆಡ್ರೂಮ್ ಹೋಗಿ ಚಾ ತಂದು ಕೊಡ್ಬೇಕ.
ಹೌದಿಲ್ಲ?
ಎರಡು ಕಾಪಿ.
ಕೊಡ್ಬೇಕ.
ಹಾ.
ಗಂಡ ಯಾವಕ್ಕಿಂತ ಪೈರು ನೀ ಹೇಳ್ಬೇಕ.
ಹೌದು ಹೌದು ಹೌದು.
ಹೌದಿಲ್ಲ? ಗಂಡ ಊಟ ಮಾಡಿದ ಮ್ಯಾಗ ನೀ ಉಣಬೇಕ.
ಹಾ.
ಅದಕ್ಕೆ ಪೈಲ ಉಂಡೆ ಅಂದ್ರ ನೀ ಏನೇನೋ ಆಗಿ ಹುಡ್ತೈತೆ ಪುರಾಣದಾಗ ಬರ್ದಾರ.
ಗಂಡ ಉಣ್ಣಕತ್ತ ಮೊದಲು ಉಂಡೆ ಅಂದ್ರೆ ಹಂಗಾಗಿ ಹುಡ್ತೆ ನೀನು.
ಊರು ಎಲ್ಲ ಸ್ವಚ್ಛ ಮಾಡಿ
ನಿಡುಗುಂದಿ.
ಹ್ಞೂ, ನಿಡಗುಂದಿ ನಾನು. ಎಲ್ಲಿ ಎಲ್ಲಿ ಎಲ್ಲಿ
ಹೌದಿಲ್ಲ? ಅದಕ್ಕ
ಬಡ್ಕೊಂಡ್ ತಿಂದಿ.
ಕೂತಿದ್?
ಅದಕ್ಕ ಗಂಡ ಉಂಡ ಮ್ಯಾಗ ನೀ ಉಣಬೇಕು.
ಹಾ. ಹೌದು.
ಗಂಡ ಯಾವಕ್ಕಿಂತ ನೀ ಪೈಲ್ ಹೇಳಬೇಕು,
ಹೇಳ್ಬೇಕು, ಎದ್ದ ಮನೆ ಮುಂದೆ ರಂಗೋಲಿ ಹಾಕ್ಬೇಕ.
ಗಂಡನ ಸೇವಾ ಮಾಡ್ಬೇಕು, ಗಂಡನ ಕಾಲು ಒತ್ತಬೇಕು, ಗಂಡ ಹೇಳಂಕ ಕೇಳಬೇಕು, ಗಂಡ ಕುಂಡ್ರಂದ್ರ ಕುಂಡ್ರಬೇಕು, ಏಳಂದ್ರ ಏಳ್ಬೇಕು, ಹೋಗಂದ್ರ ಹೋಗ್ಬೇಕು, ಬಾ ಅಂದ್ರ ಬರ್ಬೇಕ.
ಹೌದು. ಆಹಾ. ಹೇಳ್ಬೇಕಲ್ಲ. ಬೇಡ, ಏನ ಒಂದ್ ಎರಡು ತಪ್ಪು ಮಾಡ್ರು ದುಬದಾಗ ಗುಂಬಿರು ಗುಮ್ಸ್ಕೊಂಡ್ ಗಪ್ಪ ಮೂಲ್ಯಾಗ ಕುಡಿರ್ಬೇಕ.
ಹೌದಿಲ್ಲ?
ಅದ ನಿಂದ ಧರ್ಮ ಐತಿ.
ಧರ್ಮತಿ ಹೇಳ್ತಿದ್ ಯಾಕಂದ್ರೆ ಇದನ್ನ ಪುರಾಣದಾಗ ಬರ್ದಾರ.
ಹಾ.
ಹೌದಿಲ್ಲ?
ಹೌದು ಹೌದು.
ನೀನ್ ನಿಡ್ಗುಂದಿ ಹೆಂಡತಿ ಕಡಪಟ್ಟಿ ಗಂಡ ಹೆಂಗ್ ಹೇಳ್ತಾರ ನೋಡು, ನೀ ಹಂಗ ಕೇಳ್ಬೇಕ.
ಹೇಳ್ಬೇಕಲ್ಲ.
ಅಂದ್ರ ನಿನಗ ಮುಕ್ತಿ ಸಿಗ್ತೈತಿ.
ಇಲ್ಲಾಂದ್ರೆ ಚಾರ್ಜ್ ಗುಣಬಡಿ ಆಡ್ತಾವು.
ಹೌದಿಲ್ಲ?
ಹೌದು.
ಅದಕ್ಕ ಒಟ್ಟ ಇವತ್ತಿನ ದಿವಸ ಗಂಡ ಅನ್ನುವಂಥವು ಶ್ರೇಷ್ಠದಾನ.
ಹಾ. ಹೆಚ್ಚದಾನ.
ಗಂಡನ ಸೇವಾ ಮಾಡಿ ಗಂಡನ ಪಾದೋದಕವನ್ನು ಯಾರು ಕುಡಿತಾರ ನೋಡು, ಅಂತ ಹೆಂಡತಿ ಜನ್ಮ ಉದ್ಧಾರ ಕಟ್ಟಿದ ಪುರಾಣ ಬರ್ದಾರ.
ಹಾ ಹಾ. ಬರ್ದಾರ ಬರ್ದಾರಿಪ್ಪ.
ಹೌದಿಲ್ಲ?
ಹೌದು.
ಪತಿವ್ರತ ಧರ್ಮದಿಂದ ಎಷ್ಟೋ ಮಂದಿ ಹೆಣ್ಮಕ್ಳು ಏನಪ್ಪ ಅಂತಂದ್ರ ಮುಕ್ತಿಗೆ ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರ.
ಹೌದಿಲ್ಲ? ಮತ್ ನೀವೆಲ್ಲಿ ಹೋಗಾರ?
ಇವ್ರು ಇದಕ್ಕೆ ಹೋಗ್ಕಾರ, ನರ್ಕಕ್ಕೆ ಹೋಗ್ಕಾರ ಇವ್ರು.
ಹೌದಿಲ್ಲ?
ಹೌದೌದು.
ಅದಕ್ಕೆ ಒಟ್ಟ ಇವತ್ತಿನ ದಿವಸ ಗಂಡ ಅಂದ್ರೆ ದೇವ್ರದಾನು.
ಹೌದು.
ಗಂಡನ ಸೇವಾ ಮಾಡಿ ಗಂಡನ ಪಾದ ತೊಳೆದು ನೀರು ಕುಡ್ರಿ, ನಿಮ್ ಜನ್ಮ ಸಾರ್ಥಕ ಆಕೈತಿ.
ಮತ್ತೆ ಇನ್ನೊಂದು ಬಂದೈತಿ, ಗಂಡನ ಪಾದ ತಗೋದ್ ನೀರ್ ಕುಡಿದ್ರಂದ್ರ ಈ BP sugar
ಏನ್ ಬರ್ತೈತಿ? ಹಾ,
ಮಾನ್ಯ ಕರೋನಾ ಬಂದೈತಿ, ಇದ್ರ ಸಂಬಂಧ ಹೋಗ್ತದ ಹೊಳ್ಳಿ.
ಹೌದಿಲ್ಲ?
ಹೌದೌದು.
ಅದಕ್ಕಿರ್ಲಿ.
ಹೌದ್.
ಒಟ್ಟ ಟೋಟಲ್ ಆಗಿ ಹೇಳ್ಬೇಕಂದ್ರ ಗಂಡ ಅಂದ್ರೆ ಹೆಚ್ಚಿನ ಅವದಾನ.
ಅದಾನ ಅದಾನ.
ಮುಂದಿನ ಸಂಧಿಗೆ ಬಂದ ಹೇಳ್ತೇನೆ, ಹೆಚ್ಚಿನ ಕೇಳೋರು ಕಡಿಮೆ ಕೇಳೋರು.
ಹಾ.
ಹೌದಿಲ್ಲ?
ಕಡಿಮೆ ಆಕೆ.
ಒಟ್ಟ ಹೆಂಡತಿನ ಹೆಚ್ಚಿನ ಕೆದಾಳು, ಕಡಿಮೆ ಕೆದಾಳು.
ಏನು ಕಡಿಮೆ ಹಾಕಿದಾಳು?
ಮುಂದಿನ ಸಂಧಿಗೆ ಬಂದು ಹೇಳ್ಬೇಕ.
ಹೌದೌದು.
ಹೌದಿಲ್ಲ?
ಹೇಳ್ತಾರಪ್ಪ ಅವರು ವಿಚಾರ ಮಾಡ್ಕೊಂಡ್ ಬಂದ.
ಅದಕ್ಕ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ, ಒಟ್ಟ ಇವತ್ತಿನ ದಿವಸ ನೇರವಾಗಿ ಹೇಳುವಂತ ಮಾತು ಯಾವ್ದಪ್ಪ ಅಂತಂದ್ರ, ಈಗ ಸದ್ಯ ಒಕ್ಕಲ್ತನ ಮಾಡ್ತಾರ ಹಿರಿಯಾರ.
ಏನ್ರಿಪ್ಪ? ಏನ? ಮಾಡ್ತಾರಲ್ಲ.
ಹೌದು.
ಹೌದು.
ಇಲ್ಲೆಲ್ಲಾ ಕೂಡಿರ್ತಕ್ಕಂತ ರೈತ ಬಂದವ್ರು ಇಲ್ಲಿ ಕೂಡ್ಯಾರ.
ಎಲ್ಲ ಒಕ್ಕಲ್ತನದವ್ರು ಯಾರು ಇವ್ರು?
ನಮ್ಮ ಅಪ್ಪಗಳ ಒಕ್ಕಲ್ತನ ಮಾಡ್ಬೇಕಾದ್ರೆ ಒಕ್ಕಲ್ತನ ಅನ್ನುವಂತ ಯಾರಂದ್ರೆ ಹುಟ್ಟೈತಿ.
ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಈ ಭೂಮಿ ಅನ್ನುವಂತ ಪೈಲಿಂಗ ಗುಂಡು ಗುಂಡಾಗಿ ಗೋಲಾಕಾರ ಆಗಿ ಸಮ ಇದ್ರಿಕಿಲ್ಲ.
ಮತ್ ಹೆಂಗಿತ್ತಪ್ಪ ಇದು?
ಇದು ಎತ್ತ ಪತ್ತಾರ ದಿಬ್ಬ ತೆವರ ದಿಬ್ಬ ತೆವರ ಇಳಕಲ ದಿಬ್ಬ ಹಿಂಗಿತ್ತದು.
ಅಲ್ಲಿ ಹಿಂದ್ ಹಾಡ್ತಾನಲ್ಲ ಕುರ್ಸಾಲೆ, ಅವನಂಗಿತ್ತದ.
ಹೌದಿಲ್ಲ?
ಓ.
ಸಮ ಇದ್ರಿಕಿಲ್ಲ, ಇದ್ರಾಗ ಬೆಳೆ ಮಾಡಾಕ್ ಬರ್ದಿರ್ಕಿಲ್ಲ, ಬೀಜ ಬಿತ್ತಾಕ್ ಬರ್ದಿರ್ಕಿಲ್ಲ, ನೀರ್ ಹಾಸಾಕ್ ಬರ್ದಿರ್ಕಿಲ್ಲ.
ಹೌದು, ಅವನ್ ತಲಿ ಹಂಗೈತ್ಲ ಹಂಗಿತ್ತದ ಗೋಳಾಕಾರ.
ಹೌದಿಲ್ಲ?
ಹೌದ.
ಒಟ್ಟ ಇದು ಸಮ ಇದ್ರಿಕಿಲ್ಲ.
ಹೌದ.
ಇದನ್ನ ಏನ್ ಮಾಡಿದಪ್ಪ ಅಂತಂದ್ರ ನಮ್ಮ ಅಪ್ಪ ಒಬ್ಬ ಪೃಥ್ವಿರಾಜ ಏನ್ ಮಾಡ್ಯಾನಪ್ಪ ಅಂತಂದ್ರ ಇದಕ್ಕೆ ಬಾಣ ಬಿಟ್ಟು ಇದನ್ನ ಸಮ ಮಾಡಿ ಈ ಭೂಮಿ ಅನ್ನುವಂತದ್ದು ವಂಕ ತವರ ದಿಬ್ಬ ಇದ್ದಿದ್ದನ್ನ ಸಮ ಮಾಡಿ ಕುಂಟ ಕ್ವಾನ ಕುಡ್ಡಿ ಅತ್ತ ಹೋಳಿ ಬಂಗಾರ ನೇಗಿಲೆ ಗಳೆ ಹೊಡೆದು
ಆಹಾ. ಹೋಳಿ. ಹೌದು, ಬಪ್ಪರ್ ಗಬ್ರು.
8 ತರ ಬೀಜ ಬಿತ್ತಿ ಬೆಳೆ ತೆಗೆದು ರೈತರಿಗೆ ಏನಪ್ಪಾ ಅಂತಂದ್ರ ಒಕ್ಕಲ್ತನ ಅನ್ನುವಂತ ಹುಟ್ಟಿಸ್ಕೊಟ್ಟವ್ ನಮ್ಮ ಅಪ್ಪದಾನ.
ಹೌದು.
ಮತ್ ನೀವ್ ಹೆಣ್ಮಕ್ಳು ಹೆಂಗ ಹೆಚ್ಚಕ್ಕಿರಿ?
ಅವ್ರೇನ್ ಹುಡ್ಸ್ಯಾರ?
ಮತ್ ನೀವೇನ್ ಹುಡ್ಸ್ಯಾರಿ? ಏನ್ರ ನೀವು ಹೆಣ್ಮಕ್ಳು ಕೂಣ ಏನ್ರ ಹುಡ್ಸ್ಯಾರಿನ?
ನಮ್ ರಾಮಚಂದ್ರ ಮಾಸ್ತರ್ ನಂಗ್ ಬರೀ ಇದನ್ನ ಕಲ್ತಾರ ಅವ್ರ.
ಹೌದಿಲ್ಲ?
ಹೌದು.
ಮುಂದಿನ ಸಂಧಿಗೆ ಬಂದ ಯಾಕಂತಂದ್ರ ಸರಿಯಾಗಿ ಒಟ್ಟ ಇವತ್ತಿನ ದಿವಸ ಹೆಣ್ಣು ಎದರಾಗಿ ಹೆಚ್ಚೈತಿ.
ಹಾ. ಹೌದು.
ಹೆಣ್ಣಿನ ಬೆಳಕು ಏನೇನ್ದಾವು?
ಏನೇನ್ ಮಾಡ್ತಾವು?
ಹೆಂಡತಿ ಎದರಾಗಿ ಹೆಚ್ಚದಾವು?
ಯಾ!
ಹೆಂಡತಿ ಹೆಚ್ಚಾಗಬೇಕಾದ್ರೆ ಅಂತ ಪವಾಡ ಲೀಲೆಗಳನ್ನ ಏನ್ ಮಾಡ್ಯಾರ?
ಏನ್ ಮಾಡ್ಯಾಳ? ಭೂಮಿ ಮ್ಯಾಗ ಏನ್ ಹೆಸರು ಉಳಿಸ್ಯಾಳ?
ಹೌದಿಲ್ಲ?
ಹೌದು.
ಒಟ್ಟ ಗಂಡ ಇದು ಕೂಣ ಕೊಟ್ಟ, ನಾವು ಯಾವಾಗ ನಡುವರ ಹೋಗ್ಲಿ ಬೇಕಾದ್ರೆ ಕೈತರ್ಕರ ಇರ್ಲಿ.
ಒಟ್ಟ ಅವನ್ ಕೂಣ ಕೊಟ್ಟಾನಿಲ್ಲೋ?
ಹಣಿ ಮ್ಯಾಲ ಕುಕ್ಮ ಕೊಟ್ಟಾನು, ಮೂಗಿನ್ಯಾಗ ಮೂಗುತಿ ಕೊಟ್ಟಾನು, ಕಾಲ ಕಾಲುಂಗುರು ಕೊಟ್ಟಾನು, ಕೊರಳೊಳಗ ತಾಳಿ ಕೊಟ್ಟಾನು, ಕೈಯಾಗ ಹಸಿರು ಬಳೆ ಕೊಟ್ಟಾನ, ತಾಳಿ ಬಾಳ ಅಂತ ತಾಳಿ ಕಟ್ಟಾನು, ನೆಲ ನೋಡಿ ನಡೆಯತ್ತೆ ಕಾಲುಂಗುರು ಇಟ್ಟಾನು.
ಕೈಯಾಗ ಹಸಿರು ಬಳಿ ಕೊಟ್ಟಾನು. ಆ! ಹೌದು.
ಪುರುಷರು ಎಲ್ಲಿಗೆ ಬಂದ್ರ ಅವ್ರು ನೋಡ್ಬ್ಯಾಡತ್ತೇಳಿ ಹಣಿ ಮ್ಯಾಗ ಕುಂಕುಮ ಕೊಟ್ಟಾನ,
ಕೈಯಾಗ ಹಸಿರು ಬಳಿ ಯಾಕೆ ಕೊಟ್ಟಾನ?
ನಿನ್ನ ಬಳ್ಳಿ ಹಬ್ಬದ ಅಂತೇಳಿ ಹಸಿರು ಬಳಿ ಕೊಟ್ಟಾನ.
ಹೌದು.
ನಮ್ಮ ಗಂಡ ಇರ್ತಕ್ಕಂಥವ ಹೆಂಡತಿಗೆ ಜಗತ್ತಿನೊಳಗ ಬಾಳಿ ಬೆಳಗಬೇಕಂತ ಹೆಂಡತಿಗೆ ಗಂಡ ಹಿಂಗ ಕೂಣ ಕೊಟ್ಟಾನ.
ಮತ್ತ ಇವ್ರ ಏನ್ ಕೊಟ್ಟಾರ ಗಂಡಗ?
ನೀವು ಹೆಂಡತಿಗೆ ಹೋಗಿ ಗಂಡಗೆ ಏನು ಕೂಣ ಕೊಟ್ಟರಿ?
ಸಂಜೆ ಕಡೆ ಒಂದ್ 50 ರೂಪಾಯಿ ಕೊಡ್ತಾರ ನೋಡಿ, ಇದು ಒಂದ ಹೆಚ್ಚಿಂದ. ಅದು ಅವ್ರ ರೊಕ್ಕ ಬರ್ಬೇಕಾದ ನಮ್ಮ ಮ್ಯಾಗ ನಮ್ಮ ಅಪ್ಪ ಕೊಟ್ಟಾಗ ಇವ್ರ ಕಡೆ ಬಂದಾವು.
ಹೌದಿಲ್ಲ? ನೀವು ಒಟ್ಟ ಗಂಡ ಹೆಣ್ಣು ಮಕ್ಕಳು, ಗಂಡ ಮಕ್ಕಳು ಈ ಜಗತ್ತಿನೊಳಗ ಬಾಯಿ ಬೆಳಕಬೇಕಾದ್ರೆ ನಿಮ್ಮ ಕೂಣ ಏನದಾವ್?
ಹಾ. ಏನದಾವು?
ಏನ್ ಅಜರಾಮರವಾಗಿ ಗಂಡನ ಮ್ಯಾಗ ನಿಂಬದ ಹಕ್ಕ ಏನೈತಿ?
ಹಕ್ಕೈತಿ. ಅಡ್ಯಾ!
ಹೌದು, ಬೇಕಲ್ಲ.
ಹೌದ್.
ಹೆಣ್ಣು ಹೆಚ್ಚೈತಿ, ಹೆಣ್ಣು ಹೆಚ್ಚೈತಿ. ಏನ್ ಹೆಣ್ಣು ಹೆಚ್ಚೈತಿ? ಎದರಾಗ ಹೆಚ್ಚೈತಿಪ್ಪ ಹೆಣ್ಣ?
ಏನು?
ಹೆಚ್ಚ ಹೆಚ್ಚ ಅಂದ್ರೆ ನಿಮಗ ಹೊತ್ತು ಮನೆ ಹೊಡೆದು ಹತ್ತೈತಿ ಆಮಡ್ ಹುಚ್ಚ.
ಅದಕ್ಕ ಮುಂದಿನ ಸಂಧಿಗೆ ಬಂದ ಸರಿಯಾಗಿ ನಮಗ ಏನಪ್ಪಾ ಅಂತಂದ್ರ ಇಲ್ಲಿ ಕೂಡಿರ್ತಕ್ಕಂತ ಅವ್ವಗಳನ್ನ ನೀವು ಯಾವ ರೀತಿ ಹೆಚ್ಚು ಮಾಡ್ತೀರಿ ಮಾಡ್ರಿ.
ಹಾ. ಅವಾಗಳು ಇವ್ರನ್ನ ಕೇಳಿ ಎದ್ದು ಹೋದ್ರ ಅವ್ರು.
ಒಟ್ಟ ಇವತ್ತಿನ ದಿವಸ ನಮ್ಮ ಅಪ್ಪಗಳು ಏನು ಕುಡಿಯಾರಲ್ಲ ಇವ್ರ, ಇವ್ರೆಲ್ಲದ್ರಾಗ ಹೆಚ್ಚದಾರ.
ಹಾ. ಇವ್ರ ಎಲ್ಲಾದ್ರಾಗ ಹೆಚ್ಚಾದಾರ ಇವ್ರ.
ಹೌದಿಲ್ಲ?
ಹೌದು.
ಒಟ್ಟ ಇಲ್ಲಿ ಜಾತ್ರೆಗೆ ಬಂದು ಇಲ್ಲಿ ಊಟ ಉಣ್ಬೇಕಾರ ನೀವು ನಮ್ಮ ಅಪ್ಪ ಪರ್ಮಿಷನ್ ತಗೊಂಡ ಬರ್ಬೇಕ.
ಹೌದು.
ಹೇಳ್ದ ಬರಾಕೇನ್ರ ಆಕೈತನ?
ಏ ಹಂಗ್ಯಾಂಗ ಆಕೈತೆ?
ಹೌದಿಲ್ಲ?
ಹೋಗಿ ಹೇಳ್ದ ಹೋಗಿ ಹೋದ್ರ ಹೊಳ್ಳಿ ಹೋದ್ರ ಬಡಿಗೆ ಆಡ್ತಾವ ಮತ್ತ.
ರೀ ಏನ್ರಿ ಯಜಮಾನ್ರ, ಕಡಪಟ್ಟಿ ಹುಡುಗ ನಿಡಗುಂದಿ ಹುಡುಗಿ ಹಾಡಾಕ್ ಬಂದ್ರ ನೋಡಿ ಬರ್ತಾನ ಅಂತ ಹೇಳೇ ಬರ್ಬೇಕ ನೀ.
ಏನ ನೋಡಿ ಗಿಸಿಂದ ಒಂದಿಟ್ಟು ಹುಗ್ಗಿ ಊಟ ಮಾಡಿ ಬರ್ತಾನ ಅಂತ ಹೇಳೇ ಬರ್ಬೇಕ.
ನಿನಗೂ ಒಟ್ಟು ಬರ್ನ್ಯಾಕ ಕಟ್ಕೊಂಡ್ ಬರ್ತಂತ ಹೇಳ್ಬೇಕ.
ಹಾ.
ಹೌದಿಲ್ಲ?
ಹೌದು ಹೌದು.
ಹೇಳ ಜಾರ ಬಂದಂದ್ರ ನಿನಗೆ ಕಿಮ್ಮತ್ತಿಲ್ಲ.
ಹಾ ಹಾ. ಹಾ ಹಾ.
ಆದ್ರ ನಮ್ಮ ಅಪ್ಪಗಳು ಯಾರಿಗಾರ ಹೇಳಿ ಬರ್ತಾರಣ?
ಏ, ರಾಜ ಅವ, ರಾಜ ಅವ, ಮನೆ ಎಲ್ಲ ಆರಾಮ ಅವ.
ಹೌದಿಲ್ಲ?
ಹೌದು.
ಕಾಲ್ ಮೇಲೆ ಕಾಲ ಹಾಕೊಂಡ್ರು ಪವರ್ ಅವಂಗೈತೆ.
ಹೌದು, ಇಲ್ಲಿ ಕೂತಾವ ನಮ್ಮ ಅಪ್ಪ.
ಹಾ, ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುಂಡ್ರು ಪವರ್ ನಿಮ್ ಹೆಣ್ಮಕ್ಳಿಗೆ ಐತೆನಾ?
ಏ ಇಲ್ಲ, ಹಂಗ್ಯಾಂಗ ಕುಂತಾರ?
ಹೌದಿಲ್ಲ?
ಹಾ, ಒಬ್ಬರ ಮೂಲ್ಯಾಗ ಕುಂಡ್ಬೇಕ ಇಲ್ಲಿ ಗಪ್ ಹಿಂಗ.
ಹೌದಿಲ್ಲ?
ಹಾ.
ಅಪ್ಪ ಎಟ್ಟೋದ್ರು ಅಪ್ಪ.
ಹಾ.
ಹೌದಿಲ್ಲ?
ಅವು ಎಟ್ಟಿದ್ರೆ ಅವ್ವ.
ಒಟ್ಟ ಇವತ್ತಿನ ದಿವಸ ಗಂಡಿನಿಂದ ಹೆಣ್ಣಿಗೆ ಏನೇನು ಲಾಭ ಸಿಕ್ಕತಿ, ಏನೇನು ಸುಖ ಸಿಕ್ಕತಿ, ಏನೇನು ಸಮೃದ್ಧಿ ಆಗೈತೆ.
ಹಾ.
ಹೌದಿಲ್ಲ?
ಹೌದು.
ಗಂಡಿನಿಂದ ಏನೇನು ಹೆಣ್ಣಿಗೆ ಉಪಕಾರ ಆಗೈತಿ ನಾ ಹೇಳ್ತೇನ.
ಹಾ, ಮತ್ತ ಅವ್ರೇನ್ ಹೇಳ್ಬೇಕ?
ಒಟ್ಟ ಹೆಣ್ಣಿನಿಂದ ಗಂಡಿಗೆ ಏನೇನು ಉಪಕಾರ ಆಗೈತಿ, ಏನೇನು ಲಾಭ ಸಿಕ್ಕೈತಿ.
ಅವನಿಂದ್ರ ಏನೇನ ಐತೆ.
ಹೌದಿಲ್ಲ?
ಹೌದು.
ಒಟ್ಟ ಹೆಣ್ಣಿನಿಂದ ಏನ್ ಲಾಭ ಆಗೈತಿ ನೀ ಹೇಳು, ಗಂಡಿನಿಂದ ಲಾಭ ಏನಾಗೈತಿ ನಾ ಹೇಳ್ತೇನ.
ಅದ್ನಾರ ಹೇಳ್ರಿ.
ಸುಳ್ಳ ಬಂದ
ಬಂದ್ ಅದ್ನಟ್ ಬರ್ದು ಇದ್ನಟ್ ಬರ್ದು ಬಾಯಿ ಮಾಡಿ ಹೋಗ್ಬ್ಯಾಡ್ರಿ.
ಹಾ ಹಾ, ಇಲ್ಲದ ಹೇಳಿ ಇಲ್ಲಿಗೆ ಚೆನ್ನಾಗ್ ಮಾಡಿಸುವಂತ ಯಾವಾರ ಆಗ್ಬಾರ್ದು.
ಚಲೋ ಆತು ಒಪ್ಪ ಇವ್ರು.
ಹಾ, ಯಥಾ ಯಥಾ ಪ್ರಕಾರ ಬಾಳ ಮಾತಾಡಿ ದೈವಕ್ಕೆ ವಜ್ಜೆ ಆಗೋದು ಬೇಡ.
ಹಾ. ಹೌದು.
ಇಲ್ಲಿ ಕಮಿಟಿ ಹಿರಿಯರು ಏನ್ ಹೇಳ್ಯಾರು?
ಏನ್ ಹೇಳ್ಯಾರಪ್ಪ?
ಗಂಡ ಹಾಡವ್ರ ಹೆಣ್ಣಿಗೆ ಸಂಬಂಧಪಟ್ಟಿಂದ ಸಂಜೆಗೆ ಒಂದೊಂದು ಘರ್ಷಣೆ ಕೇಳತ್ತೇಳಿ ಕಮಿಟಿ ಅವ್ರು ಹೇಳ್ಯಾರ.
ಹೇಳ್ಯಾರಲ್ಲ.
ಹೆಣ್ಣಿಗೆ ಸಂಬಂಧಪಟ್ಟಂಗ ಇದೇಗ ನಾನು ಘರ್ಷಣೆ ಕೇಳಿನ, ಅದಕ್ಕೆ ಹೇಳ್ರ ಅವ್ರ.
ಹಾ ಹಾ. ಏನ್ ಹೇಳ್ರು?
ಉತ್ತರ ಹೇಳಿಲ್ಲ ಅವ್ರ.
ಹಾ.
ಎಷ್ಟೋ ಶಿವಪುರಾಣ ಅತ್ತ, ಎಷ್ಟೋ ಪೇಜ್ ಅತ್ತ.
ಯಾಕ ಉತ್ತರ ಎಲ್ಲಿ ಹೋಗಿತ್ತು ಅದ್ರಾಗ?
ಹೋರೆ
62.
ಅಲ್ರಿ, 62 ಏನ್ ಉತ್ತರ ಬೇಕಲ್ಲ, ಅದರ ಏನ್ ಉತ್ತರ ಹೇಳ್ರಿ.
ಇಲ್ಲ.
ಪುರಾಣ ಹೇಳ್ರಿ, ಏನ್ ಗೊತ್ತಾಗತ್ತಿ ಇಲ್ಲಿ ಮಂದಿಗೆ? ಉತ್ತರ ಹೇಳಿ, ಪುರಾಣ ಹೇಳೋದ್ ಬೇಡ್ರಿ, ಕರೆ ಉತ್ತರ ಹೇಳ್ರಿ.
ಯಾಕೆ ಮಾಡ್ತಾರೋಪ್ಪ ಇವ್ರು? ಏನ ಕುರ್ಪಿ ಬಿಟ್ಟು ಕಸಕ್ ಬಂದಾರ ಇವ್ರ.
ನಿಮ್ಮನ್ನ ಪುರಾಣ ಕೇಳಿಲ್ಲ ನಾವ. ಇಲ್ಲಿ ಖಂಡಾಪಟ್ಟಿ ದಗದ ಬಿಟ್ಟು ಊಟ ಬಿಟ್ಟು ಬಿಸಿಲು ನೋಡ್ಕೊಂಡ ಮನಿ ಒಳಗ ದಗದ ಹಂಗ ಬಿದ್ರು.
ಹಾ.
ಇವತ್ತಿನ ದಿವಸ ಗಂಡ ಏನ್ ಬೆಳೆಸ್ತಾರ, ಹೆಣ್ಣು ಏನ್ ಬೆಳೆಸ್ತಾರ, ಎಲ್ಲಾ ರಾಜಾಪುರ ತೋಟದಾಗಿರ್ತಕ್ಕಂತ ಎಲ್ಲಾ ಕಲಾಭಿಮಾನಿಗಳು, ಕಲಾ ರಸಿಕರು, ಕಲಾ ಬಳಗದವರು
ಏನ್ ಮಾಡ್ಯಾರ? ಮನ್ಯಾಗ ದನಗಳು ಉಪವಾಸ ಕಟ್ಟ್ಯಾವ ಇಲ್ಲಿ, ಅದ್ರ ಮುಂದ ಮನ್ಯಾಗ ಮೇವು ಇಲ್ಲ, ಹಂಗ ಮಾಡ್ಕೊತಾವ ಪಾಪ ಇವು.
ಹಂಗ ಬಂದ ನಿಡಗುಂದವ್ರ ಕಡಪಟ್ಟವ್ರ ಏನ್ ಹೇಳ್ತಾರ ಅಂತ ಕೇಳಕ್ ಬಂದಾರ ಇಲ್ಲಿ.
ಮತ್ ನೀವು
ಪುನಃ ನೀವು ಉತ್ತರ ಹೇಳ್ಬಿಟ್ಟು ಪುರಾಣ ಹೆಸರು ಹೇಳಿ ಅಂದ್ರ ಉತ್ತರ ಅವ್ರಿಗೆ ಏನ್ ಗೊತ್ತಾಕತಿ?
ಮತ್ ಉತ್ತರ ಬೇಕಲ್ಲ. ಅವ್ರ ಪತ್ರದಾಗ ಉತ್ತರ ಇಲ್ಲ.
ಪತ್ರ ಉತ್ತರ ಇಲ್ಲ.
ಪತ್ರದಾಗ ಉತ್ತರ ಸಿಕ್ಕಿಲ್ಲ ಅವ್ರಿಗೆ.
ಹೌದಿಲ್ಲ?
ಹೌದ.
ಸುಮ್ಮ ಇಂತ ಪುರಾಣ, ಆ ಪುರಾಣ ಅಲ್ಪ ಹಂಗಾರ.
ಹಾ, ಅಲ್ಲ ನೋಡು ಕಮಿಟಿ ಅವ್ರು
ಪುರಾಣ ಅಲ್ಲ ಅದ.
ಅಲ್ಲ, ಇನ್ ನಮ್ಮ ನಮ್ಮ ಏ ಬ್ಯಾಡ ಅಂತೀನ.
ಇನ್ನೊಂದು ಸಣ್ಣ ಚಾನ್ಸ್ ತಗೋ. ಹೇ ಇರ್ಗಪ್ಪ.
ಕೊಟ್ಬಿಡ್ರಿ.
ಇನ್ನೊಂದು ಸಣ್ಣ ಚಾನ್ಸ್ ತಗೋಲಿ.
ಮತ್ತ್ ಹೇಳ್ತಾರೆ ಆಮೇಲೆ.
ಮುಂದಿನ ಸಂದಿಗೆ ಬಂದ್ ಪುರಾಣ ಹೇಳ್ಬ್ಯಾಡ್ರಿ, ಉತ್ತರ ಹೇಳ್ರಿ.
ಹಾ, ಪುರಾಣ ಹೆಸರು ಹೇಳ್ಬ್ಯಾಡ್ರಿ, ಉತ್ತರ ಅಟ್ಟ ಹೇಳ್ರಿ.
ಉತ್ತರ ಹೇಳ್ರಿ.
ಅದು ಪತ್ರದಾಗ ಉತ್ತರ ಇದ್ರ ಹೇಳ್ರಿ ಮತ್ತೆ.
ಏನ್ ನಿಮ್ ಪತ್ರ ಬೇಡ, ಉತ್ತರ ಆಟ ಹೇಳ್ರಿ. ಹೌದಿಲ್ಲ?
ಹೌದ.
ಹೌದಿಲ್ಲ?
ಹಾ, ಹಾ.
ಅದಕ್ಕ ಘರ್ಷಣೆ ಏನ್ ಕೇಳ್ರಿ ನೀವ?
ಏನ್ರಿಪ್ಪ?
ನಾವ್ ಗಂಡ ಹಾಡಕ್ ಬಂದೀವು, ನೀವ್ ಹೆಣ್ ಹಾಡಕ್ ಬಂದರಿ.
ಆ ಹೆಂಗಸರು ಬೆಳ್ಸಕ್ ಬಂದಾರ.
ಹಾ, ನೀವು ಗಂಡ ಮಕ್ಳ ಬದಲು ಘರ್ಷಣೆ ಕೇಳ್ರಿ, ಏನ್ ಹೆಣ್ಮಕ್ಳ ಬದಲು ಘರ್ಷಣೆ ಕೇಳ್ರು?
ವಿಚಾರ ಮಾಡ್ರಿ ನೀವು ಒಟ್ಟ ಕಮಿಟಿ ಅವರು ಮಾಡಿಲ್ಲ.
ಮಾಡ್ಬೇಕಲ್ಲ ಮತ್ ನೀವು.
ಅವ್ರಿಗೂ ಹೋಗಿ ಹೆಚ್ಚಾಗೈತಿ.
ಹೌದಿಲ್ಲ?
ಹೌದೌದು.
ಈಗ ಸದ್ಯ ಒಟ್ಟ ನಾವು ಗಂಡ ಹಾಡಕ್ ಬಂದೀವು, ನೀವು ಹೆಣ್ ಹಾಡಕ್ ಬಂದಾರ.
ಹಾ ಹಾ.
ಏನೋ ತುಳಸಿ ದೇವಿಗೆ ಎಟ್ಟ ಹೆಸರು ಅಂತ ಏನೋ ಕೇಳ್ರ ಅವ್ರ.
ತುಳಸಿ ದೇವಿ ಎಷ್ಟ್ ಹೆಸರದಾವು?
ಹ್ಞೂ, ಏನೋ ಕೇಳ್ರಪ್ಪ ಅವ್ರ.
ಏ ಅದ ಅವ್ರದ್ದು ಒಪ್ಪ ಅದ.
ನಿಮಗ್ ಸಂಬಂಧಪಟ್ಟಿದ್ದ ಘರ್ಷಣೆ ನೀವು ಕೇಳ್ರಿ ಅಂದ್ರ ಉತ್ತರ ಯಾರು ಬೇಕಲ್ಲ ಇಲ್ಲಿ?
ಇದು ಹೆಂಗ ಏನತ್ತ ಒಂದ್ ಪಾಯಿಂಟ್ ಹೋತ.
ಹೌದಿಲ್ಲ?
ಒಂದ್ ಪಾಯಿಂಟ್.
ಅದಕ್ಕಿರ್ಲಿ, ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ್. ಹಾ.
ಯಥಾ ಪ್ರಕಾರ ನಮ್ಮದೊಂದು ಘರ್ಷಣೆ ಹೆಂಗಪ್ಪ ಅಂತಂದ್ರ, ಈಗ ಸದ್ಯ ದೇವಾಲಯ ಇದಾವು, ಗುಡಿಗಳು ಇದಾವು.
ಹೌದ್. ಹೆಂಗ್ರಿಪ್ಪ? ಅದಾವ್ರಲ್ಲ.
ಇಲ್ಲಿ ಕರಿವನ ಗುಡಿ ಐತಿ, ಆಚೆ ಕಡೆ ಹನುಮಂತನ ಗುಡಿ ಐತಿ.
ಐತಿ. ಐತ್ಲ.
ಹೌದಿಲ್ಲ?
ಹೌದು.
ಒಟ್ಟ ದೇವಾಲಯ ಮುಂದ ಜೇಂಡಾ ಇರ್ಲಿಕ್ಕಂದ್ರ, ದೇವಾಲಯದೊಳಗ ಗುಡಿ ಒಳಗ ಜೇಂಡಾ ಇರ್ಲಿಕ್ಕಂದ್ರ ಅಲ್ಲಿ ಯಾರು ವಾಸ ಮಾಡ್ತಾರು?
ಹಾ. ಹಾ ಹಾ. ಹೌದ್, ಬೇಕ್ರಲ್ಲ ಗಷ್ಣೆ ನೋಡ್ರಿ, ಬರ್ಕೊರಿ.
ಹೌದಿಲ್ಲ?
ಬರ್ಕೊಂಡ್ರಿ. ಓಕೆ.
ಅದಕ್ಕ ಮುಂದಿನ ಸಂಧಿಗೆ ಬತ್ತಂದ್ರ ಹೇಳ್ರಿ, ಬರ್ಲಿಕ್ಕಂದ್ರ ನಮ್ಮ ಉತ್ತರ ನಾವ ಹೇಳುನು.
ಬರ್ದ್ರಕ್ಕ. ಹೌದೌದು.
ಅದಕ್ಕ ಬಹಳ ಮಾತಾಡಿ ದೈವಕ್ಕೆ ಒಜ್ಜಗುವಂತ ಯಾವಾರ ಬೇಡ.
ಬ್ಯಾಡ್ರಿಪ್ಪ.
ಏನ ಗಾಡಿ ಬೇಡಿ ನಡಿಶಾರ, ಗದ್ದಲ ಎಡಿಶಾರ,
ಹಾ. ಏನ ಗಡಬಿಡಿ ನಡಿಸ್ಯಾರ, ಒಳಗ ಗದ್ದಾಲ ಎಡಿಸ್ಯಾರ,
ಇಲ್ಲದ ಹೇಳಿ ಇಲ್ಲಿಯ ಮಂದಿಯ.
ತಲೆಯ ಕೆಡಿಸ್ಯಾರ.
ಈ ಹಾಡ ಈಗ ಸದ್ರ ನಮ್ಮವ್ವ ಹಾಡ್ತಾಳ ಇಲ್ಲಿ.
ಹಲೋ.
ಅವು ನಮ್ಮ ಕರೆ ನಿಮಗ ಅಲ್ಲ.
ಇದ್ ನೋಡ್ ನಮ್ ದೊಡ್ಡ ಅಪ್ಪನ ಬರ್ತ ಹಿಂಗ.
ಹೌದಿಲ್ಲ ಮತ್ತ?
ಮತ್ ನಮ್ ದೊಡ್ಡ ಅಪ್ಪನ ಕೈ ಸಿಕ್ಕರೆ ಬುಕ್ನೇನಿ.
ಅದಕ್ಕ ನಮ್ಮ ಹುಡುಗಿಗೆ ಅದನ್ನ ಚಾಲಿ ಹಾಡ್ತಾನೋ.
ಹಾ. ಈಗ ನಮ್ ಸಣ್ಣ ಅಪ್ಪಳ ಇದ.
ಈಗ ಚಾಲ ಮಾಡ್ಯಾನ ನಾವು, ಈಗ ಎರಡನೇ ಸ್ಟೇಜ್ ಐತಿ.
ಇನ್ನೊಂದ್ ತಾಡಿ ದಿನ ಅಂತ ಹೇಳಿ ಮಂತಾರ ಎಲ್ಲಿ ಹೋಗ್ತಾರೇನೋ.
ಹಾ, ಆತನ್ ಬೀಸ್ಬಿಟ್ಟು ಹೋರಿದ್ದಂಗನ.
ಹೌದು.
ಹೌದಿಲ್ಲ ಮತ್ತ? ಅದಕ್ಕೆ ಯಥಾ ಪ್ರಕಾರ ಚಾಲಿ ಹಾಡಿ ಸರಜೋಡಿ ಕೆಲವೊಂದು ಚಾನ್ಸ್ ಕೊಡ್ರಿ, ಮುಂದೆ ಹೆಂಗ್ ಬರ್ತಾರ ಹಂಗ ನೋಡಕ್ ಬರ್ತಾವ.
ಹೌದ. ಹೌದೌದು.